Hi friends, welcome to my channel. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಸೀರೆ ಕಲೆಕ್ಷನ್ಸ್, ಕಂಚಿ ಸೀರೆಯಿಂದ ಹಿಡಿದು ಬನಾರಸ್ ಸೀರೆ, ನಾರ್ಮಲ್ ಸಾಫ್ಟ್ ಸಿಲ್ಕು ಮತ್ತು ಟ್ರೆಡಿಷ್ನಲ್ ಸಾರಿ, ಸಿಲ್ಕ್ ಸಾರೀಸು ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to my channel once again. ನಿಮ್ಗೆ ಯಾವ ಕಲರ್ ಇಷ್ಟ ಅಂತ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಫಸ್ಟ್ ಒನ್ ಬಂದ್ಬಿಟ್ಟು ಬನಾರಸ್, ಪ್ಯೂರ್ ಬನಾರಸ್ ಸೀರೆ. ಸುಮಾರು ಒಂದು 15 ವರ್ಷ ಆಗಿದೆ ಇದನ್ನು ತಗೊಂಡು. ಇದ್ರ ಕಲರ್ ನೋಡಿ ಒಂದ್ಸಲ. ನನಗಿದು ಕಲರ್ ಸರಿಯಾಗಿ ಗೊತ್ತಾಗ್ತಿಲ್ಲ, ಇದು ಡಾರ್ಕ್ ಲ್ಯಾವೆಂಡರಾ ಡಾರ್ಕ್ ಪರ್ಪಲಾ ನನಗೆ ಗೊತ್ತಾಗ್ತಿಲ್ಲ. ಬಟ್ ಇದ್ರ ಕಾಂಬಿನೇಷನ್ ನೋಡಿ ಸೂಪರಾಗಿದೆ. ಜಾಸ್ತಿ ನಮ್ಮ ಕಲ್ಕಟ್ಟ ಮತ್ತು ಬೆಂಗಾಲೀಸು ಬನಾರಸ್ ಸೀರೆ ಉಡ್ತಾರೆ. ಇದರಲ್ಲಿ ಮರೂನ್ ಕಲರ್ ಕಾಂಬಿನೇಷನ್ ಒಂದು ತೊಗೊಳ್ಬೇಕು ರೀ, ಅಷ್ಟೂ ಚೆನ್ನಾಗಿದೆ ಈ ಸೀರೆ. ಇದು ತೊಗೊಂಡು ಒಂದು 15-20 ವರ್ಷ ಆಯಿತು, ಒಂದು ದಾರ ಕಿತ್ತೋಗಿಲ್ಲ, ಒಂದು ಡ್ಯಾಮೇಜ್ ಇಲ್ಲ. ಇದನ್ನು ನಾನು ಒಂದು 5,000 ರೂಪಾಯಿ ಒಳಗಿರ್ಬೋದು, ಒಂದು 15 ವರ್ಷದ ಮುಂಚೆ 5,000 ರೂಪಾಯಿ ಒಳಗಿರಬೇಕು ಇದನ್ನು ತೊಗೊಂಡು. ಪ್ಯೂರ್ ಬನಾರಸ್ ಸೀರೆ. ಇದನ್ನು ನಾನು ಚಿಕ್ಕಪೇಟೆಗೆ ಹೋಗಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ. ಅವಾಗೆಲ್ಲ ಈ ದೊಡ್ಡ ದೊಡ್ಡ ಶೋರೂಮು, ಈ ಶಾಂತಲಾ ಸಿಲ್ಕ್ಸ್ ಆಗಲಿ ಗಿರ್ಜಾ ಸಿಲ್ಕ್ಸಲ್ಲಾಗಲಿ ನಮಗೆ ಬನಾರಸ್ ಸಿಗ್ತಾ ಇರಲಿಲ್ಲ. ನಾನು ಮಾತಾಡ್ತಿರೋದು ಒಂದು 15-20 ವರ್ಷದ ಕೆಳಗಿನ ಮಾತಿದು. ಆವಾಗ ಸೊ ನೀವು ಬನಾರಸ್ ಬೇಕೇ ಬೇಕು ಅಂತ ನಾನು ಇದನ್ನು ತೊಗೊಂಡಿದ್ದು. ಮೋಸ್ಟ್ಲಿ 2005 10 ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್, ನಾನು ಮರ್ತೋಗಿದ್ದೀನಿ. ಇದ್ರ ಕಲರ್ ಕಾಂಬಿನೇಷನ್ ನೋಡಿ ಹೇಗಿದೆ ಅಂತ. ನನ್ನ ಚಿಕ್ಕ ಮಗ ಹುಟ್ಟಿದ ಟೈಮು, ಅವಾಗ ಸ್ವಲ್ಪ ದಪ್ಪ ಇದೆ ನಾನು. ಆವಾಗ ಶ್ರೀಮಂತಿಕೆ ಅಂತ ತೊಗೊಂಡಿದ್ದು ಸೀರೆ ಇದು. ಅಂದರೆ ಅವನಿನ್ನೂ ಹುಟ್ಟಿಲ್ಲ, ನಾನು ಬಸ್ರಿ ಆ ಟೈಮಲ್ಲಿ ನಾನು ಅವಾಗ ತೊಗೊಂಡಿದ್ದು ಸೀರೆ. ಇಷ್ಟಪಟ್ಬಿಟ್ಟು ಅವಾಗ ಹೇಳ್ತಾರಲ್ಲ ಬಸ್ರಿ ಬೈಕೆ ಅಂತ, ನನಗೆ ಇದೇ ಕಲರ್ ಬೇಕು, ಬನಾರಸ್ ಸೀರೆನೇ ಬೇಕು ಅಂತ ಹೋಗಿದ್ದಿದ್ದು ನಾನು. ಮರೂನ್ ಕಲರ್ ಬೇಕು ಅಂತ ತೊಗೊಳ್ಬೇಕು ಅಂತ ಹೋಗಿದ್ದೆ ನಾನು. ಬಟ್ ಮರೂನ್ ಕಲರ್ ಸಿಗಲಿಲ್ಲ, ಈ ಕಲರ್ ತೊಗೊಂಡೆ. ಅವಾಗ ತುಂಬ ದಪ್ಪ ಆಗಿದೆ. ಸೊ ನನಗೆ ಈ ಸೀರೆ ನೋಡಿ ಒಂದು ಚೂರು ಏನೂ ಡ್ಯಾಮೇಜ್ ಆಗಿಲ್ಲ. So pure Banaras silk saree ಇದು. ಇದರಲ್ಲಿ ಎಲ್ಲ ವೆರೈಟಿ ಕಲರ್ಸು ತುಂಬ ಚೆನ್ನಾಗಿರುತ್ತೆ, ಹೆವಿನೂ ಇರುತ್ತೆ. ಜಾಸ್ತಿ ನಮ್ಮ ಕಲ್ಕಟ್ಟ ಬೆಂಗಾಲೀಸ್ ಅವರು ಉಡ್ತಾರೆ ನೋಡಿ. ಬ್ಲೌಸ್ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ತುಂಬ ದಪ್ಪ ಆಗೋಗಿದೆ ಆವಾಗ ಒಂದು ಕ್ಯಾರಿಂಗ್ ಟೈಮಲ್ಲಿ. ಸೊ ತುಂಬ ಚೆನ್ನಾಗಿದೆ ಈ ಕಾಂಬಿನೇಷನು. ನಿಮ್ಗೇನಾದ್ರು ಇಷ್ಟ ಆಯಿತು ಈ ಕಾಂಬಿನೇಷನ್ ನಿಮ್ಮ ಹತ್ರ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಎಸ್ಪೆಷಲಿ ಎಲ್ಲ ಕಲರ್ಸು ಚೆನ್ನಾಗಿರುತ್ತೆ. ಬಾಟಲ್ ಗ್ರೀನು, ನನ್ನ ಫ್ರೆಂಡ್ ಹತ್ರ ಬಾಟಲ್ ಗ್ರೀನ್ ಮತ್ತು ಮರೂನ್ ಇದೆ, ಅವ್ರನ್ನ ನೋಡೇ ನಾನು ತೊಗೊಳಕ್ಕೆ ಹೋಗಿದ್ದು. ಸೊ ಇದು ತುಂಬ ಚೆನ್ನಾಗಿರುತ್ತೆ ಬನಾರಸ್ ಸಿಲ್ಕು. ನಿಮ್ಗೆ ಏನು ಅನಿಸ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಜಾಸ್ತಿ ಸೌತ್ ಇಂಡಿಯನ್ಸು ಬನಾರಸ್ ತೊಗೊಳಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಈಗ ತೊಗೊಳ್ಬೇಕೇನೋ, ತೊಗೊಳ್ತಾರೆ ಅನಿಸುತ್ತೆ. ಮತ್ತು ಇದು ನೋಡಿ, ಇದು ಪ್ಯೂರ್ ಕಂಚಿ ಸೀರೆ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು 2 ವರ್ಷಕ್ಕೆ ಮುಂಚೆ ತೊಗೊಂಡಿದ್ದ ಸೀರೆ. ಇದು ಡಬಲ್ ಶೇಡ್ ಬರುತ್ತೆ ಫ್ರೆಂಡ್ಸ್. ಇದು ಅಂದರೆ ಲೈಟ್ ಗ್ರೀನು ಮತ್ತು ಡಾರ್ಕ್ ಗ್ರೀನು ಒಂಥರ ಪೀಕಾಕ್ ಗ್ರೀನ್ ಅಂತಾರೆ ಇದನ್ನು. ನನಗೆ ಎಕ್ಸಾಕ್ಟಾಗಿ ಗೊತ್ತಾಗ್ತಿಲ್ಲ, ನೀವು ಹೇಳಿ ನನ್ನ ಕಮೆಂಟ್ ಸೆಕ್ಷನ್ ಆಗಿ. ಮತ್ತು ಗೋಲ್ಡನ್ ಕಲರು, ಇದು ಎರಡೂ ಅಷ್ಟೇ ಡೇ ಫಂಕ್ಷನ್ಗೂ ಉಟ್ಕೊಳ್ಬೋದು. ಈ ಬನಾರಸ್ ಸಿಲ್ಕು ಡೇ ಫಂಕ್ಷನಲ್ಲಿ ಉಟ್ಕೊಂಡ್ರೆ ಸಖತ್ತಾಗಿ ಟಾಪಾಗಿ ಕಾಣ್ತೀರಿ. ಮತ್ತು ರಿಸೆಪ್ಷನ್ಗೂ ಉಟ್ಕೊಂಡು ಹೋಗ್ಬೋದು. ಆ ಕಲರ್ ಆ ರೀತಿ ಇದೆ, ಆ ಗೋಲ್ಡನ್ ಜರಿ ವರ್ಕ್ ಇದೆ. ಇದು ತುಂಬ ಚೆನ್ನಾಗಿದೆ. ಇದು ಪ್ಯೂರ್ ಕಂಚಿ ಸೀರೆ. ಇದು ನಾವು ಒಂದು 2-3 ವರ್ಷಕ್ಕಿಂದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮ್ಮನವ್ರಿಗೆ ಉಡ್ಸೋಕ್ಕೆ ಅಂತಲೇ ತೊಗೊಂಡಿದ್ದು. ಅವಾಗೆಲ್ಲ ನೋಡಿ ಕುಚ್ಚು ನಾನು ಈ ಥರ ಹಾಕಿಸ್ತಿದ್ದೆ. ಈಗಲೇ ವೆರೈಟಿ ವೆರೈಟಿ ಕುಚ್ಚು ಹಾಕಿಸ್ತಾರೆ. ನನಗೆ ಈ ಅಜ್ಜಿ ಕಾಲದ್ದು ಒಂದು 10-15 ವರ್ಷದ ನಮ್ಮ ಕಾಲದಲ್ಲೆಲ್ಲ ಕುಚ್ಚುಗಳು ನೋಡಿ ಈ ಥರ ಹಾಕ್ಸೋರು. ನೋಡಿ ಈ ಸೀರೆಗಿದೆ ನೋಡಿ ಕುಚ್ಚು, ನನಗೆ ಅದು ತುಂಬ ಇಷ್ಟ ಆ ಥರ ಕುಚ್ಚು. ಸೊ ಇದು ಇನ್ನೊಂದು ಸಾಫ್ಟ್ ಸಿಲ್ಕ್ ಅಂತ ಹೇಳ್ತಾರಲ್ಲ ಆ ಥರ. ಇದು ಲೈಟ್ ಲ್ಯಾವೆಂಡರ್ಗೆ ಗೋಲ್ಡನ್ ಜರಿ. ಇದು ಅಷ್ಟೇ, ಇದು ಒಂದು 15 ವರ್ಷದ ಸೀರೆ ರೀ. ಯಾಕಂದರೆ ಆ ಕುಚ್ಚು ನೋಡಿ ಯಾವ ಥರ ಬರ್ತಿತ್ತು ಅಂತ. ಆ ಕಾಲದಲ್ಲೆಲ್ಲ ಆ ಕುಚ್ಚನ್ನ ಈ ಥರ ಇದು ಮಾಡೋರು, ಥ್ರೆಡ್ಡಲ್ಲಿ ಮಾಡೋರು. ಈಗ ವೆರೈಟಿ ವೆರೈಟಿ ಬಂದಿದೆ ಕುಚ್ಚು ಕಟ್ಟೋದು. ಸೊ ಇದು ಸಾಫ್ಟ್ ಸಿಲ್ಕ್. ಇದು ಸುಮಾರು ಇದನ್ನೊಂದು 3-4 ಸಾವಿರ ರೂಪಾಯಿ ಅಷ್ಟೇ ಇದು ಸಾಫ್ಟ್ ಸಿಲ್ಕ್ ಅವಾಗ 15 ವರ್ಷದ ಕೆಳಗೆ. ಸೊ ಈ ಕಲರ್ ತುಂಬ ಚೆನ್ನಾಗಿದೆ. ಡೇ ಫಂಕ್ಷನ್ ಉಟ್ಕೊಂಡು ಹೋಗೋಕ್ಕಂತೂ ತುಂಬ ಡೀಸೆಂಟ್ ಕಲರ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಎಲ್ಲದಕ್ಕೂ ಗೋಲ್ಡನ್ ಜರಿ ಇದೆ. ಇಲ್ಲಿ ಒಂದು ಸಲ ಕ್ಲೋಸಪ್ ವ್ಯೂ ತೋರಿಸ್ಕೊಡ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ. ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದು ಲೈಟ್ ಲ್ಯಾವೆಂಡರ್ ಅಂದ್ಕೊಳ್ತೀನಿ ನೋಡಿ, ಈ ಥರ ಬರುತ್ತೆ. ಸೊ ಸೂಪರಾಗಿರೋ ಒಂದು ಬನಾರಸ್ ತೋರಿಸಿದ್ದೀನಿ, ಒಂದು ಪ್ಯೂರ್ ಕಂಚಿ ತೋರಿಸಿದ್ದೀನಿ, ಒಂದು ಸಾಫ್ಟ್ ಸಿಲ್ಕ್ ತೋರಿಸಿದ್ದೀನಿ. ಓಕೆನಾ? ಬನ್ನಿ ಈಗ ಇನ್ನೊಂದು ಸೀರೆ ಕಲೆಕ್ಷನ್ ತೋರಿಸ್ತೀನಿ. ಈ ಸೀರೆ ನನ್ನ ಸಿಸ್ಟರಿಂದ ಇದು ಮಾಡ್ತಾಯಿದ್ರು, ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ರು. ಮತ್ತು ತಿಂಗಳಿಗೆ ಒಂದೊಂದು ಸಾವಿರ ರೂಪಾಯಿ ಹಾಕೋಕೆ ಕಾರ್ಡ್ ಮಾಡ್ತಾಯಿದ್ರು. ಸೊ ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೆ 12 ತಿಂಗಳು ಅನ್ನಂಗೆ ಮಾಡ್ಕೊಳ್ತಾಯಿದ್ವಿ ನಾವು. ಜುಲೈ ಟು ಜುಲೈ ಅಂದರೆ 12 ಆಗೋದು. ಅವ್ರು ಸ್ವಲ್ಪ ದುಡ್ಡು ಹಾಕ್ಬಿಟ್ಟು ನಮಗೆ ಇದು ಸೀರೆ ತೊಗೊಳ್ಬೋದಾಯ್ತು. ಅವ್ರು ಬರೀ ಕಂಚಿ ಸೀರೆ ಮಾಡ್ತಾಯಿದ್ದಿದ್ದು ನನ್ನ ಸಿಸ್ಟ್ರಿಂದ, ನನ್ನ ಹಸ್ಬೆಂಡ್ ಅಕ್ಕ. ಅಂದರೆ ಕೊರೋನಾ ಮುಂಚೆ ಅಂದರೆ ಕೊರೋನಾ ಟೈಮಲ್ಲಿ ನಿಲ್ಲಿಸ್ಬಿಟ್ರು ಅವರು ಇದನ್ನು ಫುಲ್ ಬಿಸ್ನೆಸ್ಸೇ. ಸೊ ಈ ಸೀರೆ ನಾನು ತಗೊಂಡಾಗ ಆ್ಯಕ್ಚುಲಿ ನನಗೆ ಈ ಕಲರ್ ಇಷ್ಟ ಇರಲಿಲ್ಲ. ನನ್ನ ಸಿಸ್ಟರ್ನ ತಗೋ ತುಂಬ ಚೆನ್ನಾಗಿದೆ, ಇದು ಪ್ಯೂರ್ಸ್ ಕಂಚಿ ಸೀರೆ ಇದು. ಆವಾಗ ಅವ್ರು ಬಲವಂತಕ್ಕೆ ತಗೊಂಡು ದೇವ್ರ ಮುಂದೆ ಇಟ್ಟಿದ್ದೆ ನಾನು ಇದನ್ನು ಪೂಜೆ ಮಾಡುವಾಗ. ಅವಾಗ ಇದನ್ನು ಹೊಲ್ಸ್ಕೊಂಡ್ಮೇಲೆ ನನ್ನ ರೋಡಲ್ಲೇ ನನ್ನ ಫ್ರೆಂಡ್ಸು, ಹೇಮಾ ಈ ಸೀರೆ ಎಲ್ಲಿ ತೊಗೊಂಡಿದ್ದು ಅಂತ ಕೇಳಿ ಅವ್ರ ಹತ್ರನೇ ಚೀಟಿ ಹಾಕಿ ಪಾಪ ಅವ್ರಿಗೆ ಒಂದು ಎರಡು ಏನಂದ್ರೆ ಸುಮಾರು ಆರ್ಡರ್ಸ್ ಬಂದುಬಿಟ್ಟಿತ್ತು. ಒಂದು 10 ಜನ ಫ್ರೆಂಡ್ಸ್ ಇದೇ ಕಲರ್ ಬೇಕು ಅಂದರು. ಒಬ್ರಿಗೋ ಇಬ್ರಿಗೋ ಸಿಗಲಿಲ್ಲ, ಒಂದು 8 ಜನಕ್ಕೆ ಸಿಕ್ತು. ಯಾಕಂದರೆ ಸೇಮ್ ಕಲರು ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅವರು ಕಂಚಿಯಿಂದನೇ ಡೈರೆಕ್ಟಾಗಿ ತಂದು ಮಾರೋರು ನನ್ನ ಸಿಸ್ಟ್ರಿಂದ ಈ ಕಂಚಿ ಸೀರೆಗಳನ್ನ. ಬೆಳಗ್ಗೆ 3 ಗಂಟೆಗೆ ಹೋಗಿ ಅಲ್ಲೆಲ್ಲ ಪರ್ಚೇಸ್ ಮಾಡಿ 12-1 ಗಂಟೆಗೆ ವಾಪಸ್ ಬಂದು ಆ ಥರ ನಡೆಸ್ತಾಯಿದ್ರು ಅವ್ರ ಬಿಸ್ನೆಸ್ಸು. ಸೊ ಈ ಸೀರೆ ಅಂತೂ ತುಂಬ ಜನಕ್ಕೆ ಫೇವ್ರೇಟ್ ಆಗೋಯ್ತು. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನಾನು ತೊಗೊಳ್ಬೇಕಾದ್ರೆ ನನಗೆ ಇಷ್ಟನೇ ಇರಲಿಲ್ಲ. ಇದು ನೋಡಿ ಈಗಿನ ಕಾಲದ ಮಾಡ್ರನ್. ಇದೊಂದು 2 ವರ್ಷದ ಹಿಂದಿನ ಸೀರೆ ದೇವ್ರಿಗೆ ಇಟ್ಟಿದ್ದಿದ್ದು, ಅಂದರೆ ಕೊರೋನಾಗೆ ಮುಂಚೆ. ಆವಾಗ ನಮ್ಮ ಟೈಲರು ನನಗೆ ಸುಮಾರು ವರ್ಷದಿಂದ ಪರಿಚಯ ಅವರು. ಅವ್ರು ಹೇಳಿದ್ರು, ಮೇಡಮ್ ಈ ಥರ ಬ್ಲೌಸ್ ಹೊಲಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಸೀರೆ ಸೆರಗಲ್ಲೇ ಸ್ವಲ್ಪ ಕಟ್ಟಿಂಗ್ ಮಾಡಿಕೊಂಡು ತೊಗೊಳ್ತೀನಿ ಪೀಸ್ನ ಮೆಟೀರಿಯಲ್ನ ಅಂದರು. ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ. ಆ ಬ್ಲೌಸ್ ಹೊಲ್ದಿರೋದು ನೋಡೇ ಸುಮಾರು ಜನಕ್ಕೆ ಇಷ್ಟ ಆಗೋಯಿತು. ಆಮೇಲೆ ನನಗೂ ಇಷ್ಟ ಆಗೋಕ್ಕೆ ಶುರುವಾಯಿತು. ಎಲ್ಲರೂ ಈ ಸೀರೆ ಬಗ್ಗೆ ಮಾತಾಡ್ತಿದ್ರಲ್ಲ, ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ. ನನಗೆ ಇಷ್ಟ ಇಲ್ದಿರೋ ಸೀರೆನೂ ನನಗೂ ಇಷ್ಟ ಆಗೋಂಗೆ ಶುರು ಆಗೋಯಿತು. ಇದಂತೂ one of the most favourite. ಇದು ನೋಡಿ, ಇದು ಪ್ಯೂರ್ ಕಂಚಿ ಸೀರೆ. ಇದು ಸುಮಾರು 24 ವರ್ಷದ ಹಿಂದಿನ ಸೀರೆ ಇದು. ಒಂದು ದಾರ ಒಂದು ಇದು ಏನು ಡ್ಯಾಮೇಜ್ ಆಗಿಲ್ಲ. ನಾನು ನಾರ್ಮಲಾಗಿ ಇದನ್ನು ಫೋಲ್ಡ್ ಮಾಡಿಬಿಟ್ಟು ಇದನ್ನು ಹ್ಯಾಂಡ್ ವಾಶ್ ಮಾಡ್ತೀನಿ. ನಾನು ಯಾವ ರೇಷ್ಮೆ ಸೀರೆನೂ ಡ್ರೈ ವಾಶ್ ಕೊಡೋಲ್ಲ, ನಾನೇ ತಣ್ಣೀರಲ್ಲಿ ವಾಶ್ ಮಾಡ್ತೀನಿ ಅದನ್ನು. ಓಕೆನಾ? ಇದು ಏನು ಅಂದರೆ, ಇದು ಯಾಕೆ ಈ ಸೀರೆನ ತೋರಿಸ್ತಾ ಇದ್ದೀನಿ ಅಂದರೆ 24 ವರ್ಷದ ಹಿಂದಿನ ಸೀರೆ ಇದು. ಓಕೆನಾ? ಇದನ್ನು ನಾನು ಎಲ್ಲಿ ತೊಗೊಂಡೆ, ನನ್ನ ಮದುವೆ ಸೀರೆ ಎಲ್ಲ ನಾನು ತೊಗೊಂಡಿದ್ದು ಶಾಂತಲಾ ಸಿಲ್ಕ್ ಸ್ಯಾರೀಸ್ ಇದೆಯಲ್ಲ, ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಹತ್ರ ಚಿಕ್ಕ ಅಂಗಡಿ ರೀ, ತುಂಬ ಚೆನ್ನಾಗಿ. ನಾನು ಮದುವೆ ಶಾಪಿಂಗೆಲ್ಲ ಅಲ್ಲೇ ಮಾಡಿದ್ದು. ನಾನು ಚಿಕ್ಕಪೇಟೆಗೆ ಅವಾಗೆಲ್ಲ ಹೋಗ್ತಾ ಇರಲ್ಲ ನಾವು, ಅದು ಮತ್ತು ಗಿರ್ಜಾ ಸಿಲ್ಕ್ಸು. ಬಟ್ ನನ್ನ ಮದುವೆ ಸೀರೆ ನೋಡಿ, ಇದನ್ನು ನಾನು ತೊಗೊಂಡಿದ್ದು ಶಾಂತಲಾ ಸಿಲ್ಕ್ಸಲ್ಲಿ.
ಮೆಜೆಸ್ಟಿಕ್ಕು ರೈಲ್ವೆ ಸ್ಟೇಷನ್ ಹತ್ರ. ಇವಾಗಲೂ ಇದೆಯೇನೋ ನಂಗೆ ಗೊತ್ತಿಲ್ಲ, ಇದ್ದರೆ ದಯವಿಟ್ಟು ಹೋಗಿ ಅಲ್ಲಿ ಪರ್ಚೇಸ್ ಮಾಡಿ. ಒಂದು ಚೂರು ಕಲರ್ ಹೋಗೋದಾಗಲಿ ಡ್ಯಾಮೇಜ್ ಏನೂ ಆಗಿಲ್ಲ, ಬಟ್ ಬ್ಲೌಸ್ ಮಾತ್ರ ಟೈಟಾಗಿ ಹೋಗಿದೆ. ಹೆಂಗಿದೆ ನೋಡಿ. ಇದು ನನ್ನ ರಿಸೆಪ್ಷನ್ ಸ್ಯಾರಿ. ಇಲ್ಲ ಇಲ್ಲ, ಇದು ನನ್ನ ಬೀಗ್ರೂಟಕ್ಕೆ ಉಟ್ಕೊಳ್ತೀವಿ ನೋಡಿರಿ. ನನ್ನ ಎಂಗೇಜ್ಮೆಂಟ್ ಮತ್ತು ಬೀಗ್ರೂಟಕ್ಕೆ ಒಂದೇ ಕಲರ್ ಉಟ್ಕೊಂಡಿದ್ದೆ. ಸೊ ಅದೇ ಸ್ಯಾರಿ ಇದು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. Thank you.